ಕಳ್ಕೊಳ್ಳೋ ಪರಿಸ್ಥಿತಿ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ಮಾಡ್ರಿ. ಯಾಕೆ ರಘುರಾಮ್ ರಾಜನ್ ಅವ್ರು ಇಲ್ವಾ?
ಸರ್, ವೃಷಭಾವತಿ ನೀರು ಪುನಃ ಬೇಡವಾ ಸರ್?
ಸ್ಟಾಲಿನ್ ಅವ್ರ ಜೊತೆ ಎಲ್ಲಿದ್ದಾರೆ ರಘುರಾಮ್ ರಾಜನ್? ಒಳ್ಳೆ ಪ್ರಾಜೆಕ್ಟ್ಸ್ ತಂದ್ಬಿಡ್ರಿ. ಯಾಕ್ರಿ ಕೆಲ್ಸಕ್ಕೆ ಬರ್ದಿರೋ ಪ್ರಾಜೆಕ್ಟ್ ಎಲ್ಲ ತಗೊಂಡ್ಬಂದ್ಬಿಡ್ತೀರಾ?
ಸರ್, ಈ ವೃಷಭಾವತಿ ಯೋಜನೆಯ ವಿಚಾರವಾಗಿ ಒಂದು ಲೈನ್ ಆನ್ಸರ್ ಏನ್ ಹೇಳ್ತೀರಾ ಸರ್?
ಇಲ್ಲ, ವೃಷಭಾವತಿ ಬೇಡ ನಮ್ಗೆ, ಅವಶ್ಯಕತೆ ಇಲ್ಲ, ಬೇಡ ನಮ್ಗೆ. ನಾನು ಹೇಳ್ತಾ ಇದ್ದೀನಲ್ಲ, ನೀವು ನೋಡ್ರಿ, ಬನಿಯನ್ ಕಂಪನಿ ತಮಿಳುನಾಡು ಪುದುಪಾಕಂನಲ್ಲಿ ಬಂದಿತ್ತು. ಅವರು ಆ ಡೈಯಿಂಗ್ ಮಾಡುವಾಗ ಆಸಿಡ್ ಬಿಡ್ತಾರ್ರಿ, ಆಸಿಡ್ ಬಿಡ್ತಾರ್ರಿ. ಒಂದು 3 ವರ್ಷದಲ್ಲಿ ಸಂಪೂರ್ಣ ನಮ್ಮ ಬಾವಿ ನೀರೆಲ್ಲ ಹುಳಿ ಹುಳಿ ಆಗೋಗ್ಬಿಡ್ತು. ಜನ ಹೋರಾಡಿ ಜಗಳ ಮಾಡಿ ಬೆಂಕಿ ಗಿಂಕಿ ಎಲ್ಲ ಹತ್ತು ಸುಟ್ಟಿಸ್ಬಿಟ್ಟು ಲಾಸ್ಟಲ್ಲಿ ಬಂದು ಬಂದ್ ಮಾಡಿ ಬೇರೆ ಕಡೆ ತಗೊಂಡೋದ್ರು. ಅದಕ್ಕೆ ಪೇಟೆ ಅನ್ನುವಂಥ ಜಾಗ ಇದೆ, ಅದು ಇದಕ್ಕಾಗೆ ಇರುವಂತ ಜಾಗನ ಅದಕ್ಕೆ ಅಲ್ಲಿಗೆ ಸೀಮಿತ ಮಾಡಬೇಕು. ನೀವು ಸಿಮೆಂಟ್ ತೊಟ್ಟಿಗಳು ಕಟ್ಟಬೇಕು, ದೊಡ್ಡ ತೊಟ್ಟಿಗಳು ಕಟ್ಟಬೇಕು. ಒಂದೊಂದು ಕಾರ್ಖಾನೆ ಅವ್ರ ಲಿಮಿಟ್, ಅವ್ರ ವೇಸ್ಟ್ ವಾಟರ್, ಸೀವೇಜ್ ವಾಟರ್ ಏನ್ ಬರುತ್ತೋ ಅದಕ್ಕೆ ಅವ್ರು ತೊಟ್ಟಿ ಕಟ್ಟಬೇಕು. ಫಸ್ಟ್ ಹೋಗಿ ನೋಡಿ ಅವ್ರು ತೊಟ್ಟಿ ಕಟ್ಟಿದ್ದಾರೆ ಅಂತ ನೋಡಿ.